ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹಾಲಿಂದ ಸಬ್ಬಕ್ಕಿಯಿಂದ ಒಂದು ಪಾಯಸ ಮಾಡೋಣ. ಹೊಸ ವರ್ಷದ ಸ್ಪೆಷಲ್ ಇದು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ್. ಇಲ್ಲಿ ಮೊದಲಿಗೆ ಒಂದು ಲೀಟ್ರ್ ಹಾಲು ಇಟ್ಕೊಂಡಿದ್ದೀನಿ ನಾನು. ಶುಭಮ್ ಇದು, ನಂದಿನಿ ಶುಭಮ್. ಸ್ವಲ್ಪ ಇಲ್ಲಿ ಲೈಲಾನ್ ಸಬ್ಬಕ್ಕಿ ಇಟ್ಕೊಂಡಿದ್ದೀನಿ ನೆನೆಸಿ, ನಾನು ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಎರಡು ಪ್ಯಾಕೆಟು ಬಾದಾಮ್ ಪೌಡ್ರು, ಇಲ್ಲೊಂದು ಐದು ಟೇಬಲ್ ಸ್ಪೂನು ತುಪ್ಪ, ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಇಟ್ಕೊಂಡಿದ್ದೀನಿ. ಒಂದು ಐದು ಏಲಕ್ಕಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಸಕ್ಕರೆ ನಾನ್ನೂರು ಗ್ರಾಮ್ ಇದೆ. ಈಗ ಒಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ಮೊದಲಿಗೆ. ಈ ಲೈಲಾನ್ ಸಬ್ಬಕ್ಕಿ ತೊಳ್ಕೊಳ್ಳಿ ಫ್ರೆಂಡ್ಸ್, ತುಂಬ ಧೂಳಿರುತ್ತೆ. ಒಂದು ಮೂರು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇದಕ್ಕೇ ನಾವು ಹಾಲು ಹಾಕ್ಕೊಂಬಿಡೋಣ, ಹಾಲಲ್ಲೇ ಬೇಯುತ್ತಿದ್ದು. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಹಿಂಗೆ ದಪ್ಪ ದಪ್ಪ ಥರ ಹಿಂಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏಲಕ್ಕಿ ಒಂದು ಐದು ಏಲಕ್ಕಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಏಲಕ್ಕಿ ಚೆನ್ನಾಗಿ ಪುಡಿ ಆಗಿಬಿಡುತ್ತೆ. ಈ ಥರ ಪುಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಹಾಲು ಹಾಕ್ಕೊಂಡೆ, ಅದಕ್ಕೇ ಸಬ್ಬಕ್ಕಿ ಒಂದು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ ಚೆನ್ನಾಗೆ. ಈಗ ಡ್ರೈ ಫ್ರೂಟ್ಸು ತುಪ್ಪ ಹಾಕ್ಕೊತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮ್ ತೊಗೊಂಡಿದ್ದೀನಿ ನಾನು. ನೋಡಿ, ದ್ರಾಕ್ಷಿ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ಹೊಸ ವರ್ಷಕ್ಕೋಸ್ಕರ ಮಕ್ಕಳು ಕೇಳ್ತಾಯಿದ್ರು, ಸುಮ್ಮನೆ ಹಂಗೆ ಸಿಂಪಲಾಗಿ ಮಾಡಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಈ ಡ್ರೈ ಫ್ರೂಟ್ಸು ಬಾದಾಮ್ ಪುಡಿ ಮಾಡಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬಂದಿತ್ತು. ಅದರಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ ನಾನಿಲ್ಲಿ, ನೋಡ್ತಾ ಇರ್ಬೋದು ನೀವು. ಬಾದಾಮಿ ಗೋಡಂಬಿ ಪೌಡ್ರ್ ಹಾಕಿ ಫ್ರೈ ಮಾಡಿಟ್ಕೊಳ್ಳೋಣ ಒಂಬಣ್ಣ ಬರೋವರೆಗೂ. ಈಗ ಇನ್ನೊಂದು ಹದಿನೈದು ನಿಮಿಷ ಕುದೀಲಿ. ಕುದೀದೆ ಇವಾಗ ನೋಡಿ, ನಾನು ಸಕ್ಕರೆ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಏಲಕ್ಕಿ ಹಾಕಿ ನಾನು ಪುಡಿ ಮಾಡಿಟ್ಕೊಂಡಿದ್ದೆ. ಒಟ್ಟು ನಾನ್ನೂರು ಗ್ರಾಮ್ ಸಕ್ಕರೆ ಇದೆ ಫ್ರೆಂಡ್ಸ್. ಒಂದು ಲೀಟ್ರ್ ಹಾಲಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ. ಇದು ಹಾಲು ಗಟ್ಟಿ ಇದೆಯಲ್ಲ, ಕರೆಕ್ಟಾಗಿ ಒಂದು ಲೀಟ್ರ್ ಹಾಲಿದು. ಎರಡು ಪ್ಯಾಕೆಟ್ ಇದು ಎಮ್ ಟಿ ಆರು ಬಾದಾಮ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಕಲರು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಈ ಸಬ್ಬಕ್ಕಿ ಪಾಯಸ. ಲೈಲಾನ್ ಸಬ್ಬಕ್ಕಿಯಿಂದ ಮಾಡೋದ್ರಿಂದ ತುಂಬ ಟೇಸ್ಟ್ ಬಂದಿತ್ತು ಈ ಪಾಯಸ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ಡ್ರೈ ಫ್ರೂಟ್ಸ್ ನಾನೀಗ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದನ್ನು ಆರಿಸಿ ಫ್ರಿಜ್ಜಲ್ಲಿಟ್ಟು ಕುಡಿದ್ರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್, ಕುಡಿಯೋಕ್ಕೆ ತಿನ್ನೋಕ್ಕೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. Bye friends.
ನಾನು ಸ್ಕೂಲಲ್ಲಿ ಮೊಟ್ಟೆ ತಿಂದಿದ್ದೆ.